ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. HOSHIKA Kannada vlogsಗೆ ಸ್ವಾಗತ. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಪ್ಲೀಸ್. ಇವತ್ತಿನ ಸ್ಪೆಷಲ್ ನವಣಕ್ಕಿ ಸಿಹಿ ಪೊಂಗಲ್, ಖಾರ ಪೊಂಗಲ್. ನಾನಿಲ್ಲಿ 1 ಕಪ್ ಹೆಸರುಬೇಳೆ ತೊಗೊಂಡಿದ್ದೀನಿ. ತುಪ್ಪ ಹಾಕಿ ಹುರ್ಕೋತೀನಿ ಇದನ್ನು. ಚೆನ್ನಾಗಿ ಹುರ್ಕೋಬೇಕು. ಇದಾಗಿದೆ ಇದು ಹೆಸರುಬೇಳೆ. ಅದೇ ಮೆಜರ್ಮೆಂಟಲ್ಲಿ 1 ಕಪ್ಪು ನವಣೆ ಅಕ್ಕಿ ತೊಳೆದು ಹಾಕ್ಕೊಂಡಿದ್ದೀನಿ. ಅದು ಕೂಡ ಹುರ್ಕೋತೀನಿ. ಇವಾಗ ಇದು ಕೂಡ ಹಾಕಿದೆ. ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ ಎರಡನ್ನೂ. ನೀರು, ಒಂದು ಅರ್ಧ ಕಪ್ಪಷ್ಟು ಹಾಲು, ಒಂದೆರಡು ವಿಜಿಲ್ ಕೂಗಿಸ್ಕೊತೀನಿ ಇದನ್ನು. ಇದು ಇವಾಗ ಬೆಂದಿದೆ. ಒಂದು ಪ್ಯಾನಲ್ಲಿ ತುಪ್ಪ, ಬಾದಾಮಿ ಗೋಡಂಬಿ ಫ್ರೈ ಮಾಡ್ಕೋತೀನಿ. ಸ್ವೀಟ್ ಪೊಂಗಲಿಗೆ ಬೇಕಲ್ಲ. ಇದಾಗಿದೆ. ಬೆಲ್ಲ ಕರಗಿಸ್ಕೊಳ್ಳೋಣ. ಬೆಲ್ಲದಲ್ಲಿ ಕಸ ಎಲ್ಲ ಜಾಸ್ತಿ ಇರುತ್ತೆ, ಹಂಗಾಗಿ ಕರಗಿಸ್ಕೊಂಡು ಹಾಕ್ಕೊತಿದ್ದೀನಿ. ಬೆಲ್ಲ ಕರಗಿದೆ ಕೂಡ. ಒಂದು ಪ್ಯಾನಿಗೆ ಸೋಸ್ಕೋತಿದ್ದೀನಿ ಬೆಲ್ಲನ. ಇವಾಗ ಬೇಯಿಸಿರೋದೇ ಹಾಕೊಳ್ಳೋಣ. ನವಣಕ್ಕಿ, ಹೆಸರುಬೇಳೆ.
ಓಟೆ ತೆಗಿತಾಳಂತೆ.
ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಏಲಕ್ಕಿ ಪುಡಿ, ಚಿಟಿಕೆ ಉಪ್ಪು. ಸ್ವೀಟಿಗೆ ಉಪ್ಪು ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ತುಪ್ಪ. ಈ ಸ್ವೀಟ್ ರೆಡಿಯಾಗಿದೆ. ಈಗ ತುಪ್ಪದಲ್ಲಿ ಕರಿದಿರೋ ಗೋಡಂಬಿ ಬಾದಾಮಿ ಹಾಕೋತಿದ್ದೀನಿ. ಸ್ವೀಟು ಕೂಡ ರೆಡಿಯಾಗಿದೆ. ನವಣೆ ಅಕ್ಕಿ ಹಾಕಿರೋದ್ರಿಂದ ಹೆಲ್ತಿಯಾಗೂ ಇರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಖಾರ ಪೊಂಗಲ್ ಮಾಡ್ಕೊತಿದ್ದೀನಿ. ಒಂದು ಪ್ಯಾನಿಗೆ ಎಣ್ಣೆ, ತುಪ್ಪ ಎರಡು ಹಾಕೋತಿದ್ದೀನಿ. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಮೆಣಸು, ಗೋಡಂಬಿ ಫ್ರೈ ಮಾಡ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಇದು ಒಂದೆರಡು ನಿಮಿಷ ಫ್ರೈ ಆದರೆ ಸಾಕು. ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋ ಕರಿಬೇವು ಈ ಒಂದೆರಡು ನಿಮಿಷ ಮುಚ್ಚಿಟ್ಕೊಳ್ಳೋಣ, ಬೇಗ ಬೇಯುತ್ತೆ. ಅರಿಶಿನದ ಪೌಡರ್, ಇವಾಗ ಬೆಂದಿರೋದು ಹಾಕೊಳ್ಳೋಣ. ಹೆಸರುಬೇಳೆ, ನವಣಕ್ಕಿ, ನೀರು, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಒಂದು ಕುದಿ ಕುದಿದ್ರೆ ಸಾಕಿದು ರೆಡಿಯಾಗಿರುತ್ತೆ ಖಾರ ಪೊಂಗಲು. ಕೊತ್ತಂಬರಿ ಸೊಪ್ಪು. ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನವಣೆ ಅಕ್ಕಿ ಹಾಕಿರೋದ್ರಿಂದ ಏನು ಚೇಂಜ್ ಅನಿಸೋದಿಲ್ಲ, ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ಒಂದು ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.